ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಯಾವಾಗಲೂ ಹೂ ಬಿಡುವಂಥ ಸಸ್ಯ ಅಂದರೆ Hydrangea ಗಿಡ. ಅದನ್ನು ನಾವು ಹೇಗೆ ಬೆಳೆಸೋದು, ಕಟಿಂಗಿಂದ ತುಂಬ ಈಸಿಯಾಗಿ ಬೆಳೆಸ್ಕೋಬೋದು ನಾವು ಅದನ್ನು. ಮತ್ತು ಇದರ ಕೇರ್ ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ತುಂಬ ಈಸಿ ಮೇಂಟೆನೆನ್ಸ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಇದು. ಮತ್ತು ಯಾವುದೇ ಕಾಲದಲ್ಲೂ ಕೂಡ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ನೀರು ಹೆಚ್ಚಾದರೂ ಕೂಡ ಇಷ್ಟೊಂದು ಚೆನ್ನಾಗಿದೆ ಅಂದರೆ ಈ ಗಿಡ ತುಂಬಾ ಒಳ್ಳೆಯ ಗಿಡ ಅಂತ ಹೇಳ್ಬೋದು. ನಮ್ಮ ಕಡೆ ತುಂಬ ಮಳೆ ಬರ್ತಾನೇ ಇದೆ, 1-2 ತಿಂಗಳ ಆಯಿತು ಮಳೆ ನಿಲ್ತಾನೇ ಇಲ್ಲ. ಆದರೂ ಕೂಡ ಈ ಗಿಡ ತುಂಬ ಚೆನ್ನಾಗಿದೆ. ಮತ್ತು ಉಳಿದ ಎಲ್ಲ ಗಿಡನೂ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಒಂದು ಗಿಡಕ್ಕೂ ಎಲೆಗಳೇ ಇಲ್ಲ, ಆ ರೀತಿ ಕೊಳೆಯೋ ಸ್ಟೇಜಲ್ಲಿದೆ. ಆ ರೀತಿ ಮಳೆ ಬಂದರೆ ತುಂಬ ಗಿಡಗಳು ಹಾಳಾಗ್ಬಿಡತ್ತೆ. ಆದರೂ ಕೂಡ ಈ ಗಿಡ ಚೆನ್ನಾಗಿದೆ ಅಂದರೆ ನಮ್ಮ ಕ್ಲೈಮೇಟ್ಗೆ ಈ ಗಿಡ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಗಿಡನ ಕಟಿಂಗಿಂದ ಹೇಗೆ ಬೆಳೆಸೋದು ಅಂತ ನಾನು ಇವತ್ತು ತೋರಿಸ್ತೀನಿ. ತುಂಬ ಈಸಿಯಾಗಿ ನಾವು ಇದನ್ನು ಬೆಳೆಸ್ಕೋಬೋದು. ನೋಡಿ, ಈ ರೀತಿ ಒಂದು ಸಣ್ಣ ಕಟಿಂಗನ್ನು ತಗೊಂಡ್ರೂ ಸಾಕಾಗತ್ತೆ. ನೋಡಿ, ಕೆಳಗಡೆ ಎಲ್ಲ ಬೇರು ತುಂಬ ಚೆನ್ನಾಗಿ ಮಳೆಯಲ್ಲಿಗೆ ತುಂಬ ಚೆನ್ನಾಗಿ ಬೇರುಗಳು ಬಂದಿದೆ. ನಾವು ಇದನ್ನು ಪಾಟಲ್ಲಿ ಕೂಡ ನೆಟ್ಕೋಬೋದು ಮತ್ತು ನೆಲದಲ್ಲಿ ಕೂಡ ಬೆಳೆಸ್ಕೋಬೋದು. ಪಾಟಲ್ಲಿ ಕೂಡ ತುಂಬ ಚೆನ್ನಾಗೇ ಹೂ ಬಿಡತ್ತೆ. ಮತ್ತು ಎನಿ ಟೈಮ್ 365 ದಿನ ಕೂಡ ಈ ಗಿಡದಲ್ಲಿ ಹೂವು ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಗಾರ್ಡನಿಂಗಲ್ಲಿ ಚೆನ್ನಾಗಿ ಹೂ ಬಿಡಬೇಕು ಅಂದರೆ, ಯಾವಾಗಲೂ ಹೂವು ಇರಬೇಕು ಅಂದರೆ ಇದನ್ನು ಒಂದೆರಡು ಗಿಡ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಗಿಡದಿಂದ ಎಷ್ಟೊಂದು ಗಿಡ ಬೇಕಾದರೂ ನಾವು ಇದನ್ನು ಕಟಿಂಗಿಂದ ಬೆಳೆಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಎಲ್ಲೂ ಸಿಕ್ಕಿಲ್ಲ ಅಂದರೆ ನರ್ಸರಿಯಲ್ಲೂ ಕೂಡ ಈಸಿಯಾಗಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವುದನ್ನೂ ನರ್ಸರಿಯಿಂದ ತಂದಿಲ್ಲ ಈ ಗಿಡನ, ಆದರೂ ಕೂಡ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಕಟಿಂಗು ನೆಲದಿಂದಾನೇ ಬೇರು ಬಂದುಬಿಟ್ಟಿದೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬೇರು ಬಂದಿದೆ. ನೋಡಿ, ಇದೊಂದು 4 ಗಿಡನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ, ಈ ರೀತಿ ಕಟಿಂಗನ್ನು ತೊಗೊಂಡಿದ್ದೀನಿ ನಾನು. ನೀವು ಯಾವುದೇ ರೀತಿ ಕಟಿಂಗನ್ನು ಬೇಕಾದರೂ ತೊಗೊಳ್ಳಿ, 1 ಇಂಚ್ 2 ಗಣ್ಣುಗಳಿದ್ದರೆ ಸಾಕು, ಇದು ಚೆನ್ನಾಗಿ ಬೇರು ಬರುತ್ತೆ. 2 ರಿಂದ 3 ಗೆಣ್ಣುಗಳು ಇರೋ ಕಟಿಂಗನ್ನು ತಗೊಂಡ್ರೂ ಸಹ ಬೇರು ಬರುತ್ತೆ. ಅದು ಕೂಡ ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಬೇರು ಬರುತ್ತೆ ಇದು. ನೀವು ಎನಿ ಟೈಮ್ ಇದನ್ನು ಬೆಳೆಸ್ಕೋಬೋದು, ಯಾವುದೇ ಕಾಲದಲ್ಲೂ ಕೂಡ ಈ ಕಟಿಂಗನ್ನು ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇರು ಬರುತ್ತೆ. ನೋಡಿ, ನಾನು ಈ ರೀತಿ ಕಟಿಂಗನ್ನು ತಗೊಂಡು ಎಲ್ಲ ಕಟಿಂಗನ್ನು ಎಲೆಗಳನ್ನೆಲ್ಲ ತೆಕ್ಕೊಬಿಡ್ತೀನಿ. ಮತ್ತು 2ರಿಂದ 3 ಗೆಣ್ಣುಗಳು ಇರೋ ಹಾಗೆ ಕಟಿಂಗನ್ನು ಕಟ್ ಮಾಡ್ಕೊಳ್ತೀನಿ. ಅಷ್ಟೇ ಉದ್ದ ಕಟಿಂಗನ್ನು ನೆಡ್ತೀನಿ. ಯಾಕಂದರೆ ನಾವು ತುಂಬ ಉದ್ದ ಕಟಿಂಗನ್ನು ನೆಟ್ಟರೆ ಒಂದೇ ಸಾರಿಗೆ ಗಿಡ ಎತ್ತರ ಅನಿಸುತ್ತೆ. ಹಾಗಾಗಿ ನಾನು ತುಂಬ ಗಿಡ್ಡ ಗಿಡ್ಡ ಕಟಿಂಗನ್ನೇ ನಾನು ಬೆಳೆಸ್ಕೊತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಾನು ಎಲೆಗಳನ್ನೆಲ್ಲ ತೆಗೆದು ಬಿಡ್ತೀನಿ. ಈ ಎಲೆಗಳಿದ್ದರೆ ಬೇರು ಬರೋದು ತುಂಬ ನಿಧಾನ ಆಗಿಬಿಡತ್ತೆ. ಹಾಗಾಗಿ ಪ್ರತಿಯೊಂದು ಎಲೆನೂ ಇಲ್ಲಿ ತೆಗೆದುಬಿಡಿ, ಎಲೆ ಬೇಕಾಗಲ್ಲ, ಕುಡಿನ ಇಟ್ಕೊಳ್ಳಿ ಸಾಕಾಗತ್ತೆ. ನೋಡಿ, ಇದು ಹೂವಾಗಿ ಮುಗಿದಿರೋ ಅಂಥ ಕಟಿಂಗು, ಅದನ್ನು ಕೂಡ ನೆಟ್ಟರೂ ಕೂಡ ಬೇರು ಬರುತ್ತೆ. ಇಷ್ಟು ಸಣ್ಣ ಕಟಿಂಗನ್ನು ನೆಟ್ಟರೂ ಬೇರು ಬರುತ್ತೆ. ಮತ್ತು ನೀವು ಇದನ್ನು ನೀರಲ್ಲಿ ಹಾಕಿಟ್ಟು ಕೂಡ ಬೇರು ಬರೆಸ್ಬೋದು, ಅದು ಕೂಡ ಚೆನ್ನಾಗಿ ಬೇರು ಬರುತ್ತೆ. ಇದು ಒಂದು ಈಸಿ ಮೇಂಟೆನೆನ್ಸ್ ಪ್ಲ್ಯಾಂಟು. ಹಾಗಂತ ನಾವು ಬೇಸಿಗೆನಲ್ಲಿ ಸ್ವಲ್ಪ ಡಲ್ ಆಗುತ್ತೆ, ಯಾಕಂದರೆ ಇದಕ್ಕೆ ನೀರು ತುಂಬಾ ಬೇಕಾಗತ್ತೆ. ನೀರು ಎಷ್ಟು ಹಾಕಿದರೂ ಓಕೆ ಇದಕ್ಕೆ. ಹಾಗಾಗಿ ನೀರನ್ನು ನೀವು ಎಷ್ಟು ಹಾಕ್ತೀರೋ ಅಷ್ಟು ಇದು ಹೂ ಬಿಡತ್ತೆ. ಮತ್ತು ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ ತುಂಬಾ ಮುಖ್ಯ. ಯಾಕಂದರೆ ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಹಾಕ್ತಾ ಬಂದರೆ ನೀರನ್ನು ಕೊಟ್ಟಾಗತ್ತೆ, ಎಕ್ಸ್ಟ್ರಾ ನೀರನ್ನು ಕೂಡ. ಹಾಗಾಗಿ ಇದು ಎನಿ ಟೈಮ್ ಚೆನ್ನಾಗಿ ಹೂ ಬಿಡತ್ತೆ. ಮತ್ತು ಇದರ ಬ್ರ್ಯಾಂಚಸ್ ಅಂದರೆ ಹೂವಾಗಿ ಮುಗಿದ ಮೇಲೆ ಇದರ ಕಟಿಂಗನ್ನು ಮಾಡ್ತಾ ಬಂದರೆ ಮತ್ತೆ ಚೆನ್ನಾಗಿ ಚಿಗುರು ಬಂದು ಮತ್ತೆ ಹೂ ಬಿಡತ್ತೆ. ಯಾವಾಗಲೂ ಹೂ ಬಿಡುವಂಥ ಸಸ್ಯ. ನೀವು ನನ್ನ ವಿಡಿಯೋದಲ್ಲಿ ನೋಡಿರ್ಬೋದು, ತುಂಬ ವಿಡಿಯೋಸಲ್ಲಿ ನಾನು ಆ ಗಿಡನ ಹಾಕಿದ್ದೀನಿ. ನನ್ನ ಯಾವುದೇ ಒಂದು ತಿಂಗಳ ಗಾರ್ಡನಿಂಗ್ ಅಂತ ನಾನು ಹಾಕಿರ್ತೀನಲ್ಲ, ಅದು ಎಲ್ಲದರಲ್ಲೂ ಈ ವಿಡಿಯೋಸ್ ಇದ್ದೇ ಇರುತ್ತೆ, ಈ ಗಿಡ ಇದ್ದೇ ಇರುತ್ತೆ. ಅಷ್ಟೊಂದು ಚೆನ್ನಾಗಿ ಹೂ ಬಿಡತ್ತೆ. ಒಂದೊಂದು ಟೈಮಂತೂ ತುಂಬ ಗಿಡ ತುಂಬ ಹೂವಿರುತ್ತೆ. ನಾವು ಕಟಿಂಗ್ ಮಾಡ್ತಾ ಬಂದರೆ ಎಲ್ಲ ಟೈಮಲ್ಲೂ ಹೂವಿರುತ್ತೆ ಇದರಲ್ಲಿ. ನೋಡಿ, ಈ ರೀತಿ ಕಟಿಂಗನ್ನು ನಾನು ಎಲ್ಲ ಎಲೆಗಳನ್ನು ತೆಗೆದು ಅಷ್ಟು ಬ್ರ್ಯಾಂಚಸ್ಸನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು 3ರಿಂದ 4 ಗಣ್ಣುಗಳಿದ್ದರೆ ಸಾಕಾಗತ್ತೆ. ಮತ್ತು ಅದಕ್ಕೆ ತುಂಬ ಬೆಳೆದ ಇರೋ ಕಟಿಂಗ್ ಕೂಡ ಬರುತ್ತೆ, ಮತ್ತು ತುಂಬ ಎಳೆಯ ಕಟಿಂಗ್ ಕೂಡ ಇದರಲ್ಲಿ ಬರುತ್ತೆ. ಅಂದರೆ ಮಳೆಗಾಲದಲ್ಲಿ ಅಲ್ಲದೆ ನಾವು ನೆಡ್ತೀವಿ ಅಂದರೆ ಸ್ವಲ್ಪ ಸಾಫ್ಟ್ ಆಗಿರೋಂಥ ಕಟಿಂಗ್ ಬರಲ್ಲ, ಸ್ವಲ್ಪ ಬ್ರೌನ್ ಆಗಿರೋವಂಥ ಕಟಿಂಗನ್ನು ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬ್ರೌನ್ ಆದರೆ ಓಕೆ. ಈ ಮಳೆಗಾಲದಲ್ಲಿ ನಾವು ಏನೇ ನೆಟ್ಟರೂ ಬೇರು ಬರುತ್ತೆ. ಹಾಗಂತ ನಾವು ಮಳೆ ನೀರಲ್ಲಿ ಅಂದರೆ ತುಂಬ ಮಳೆ ಬರಬೇಕಾದ್ರೆ ದಿನವಿಡೀ ಮಳೆ ಬರುತ್ತಲ್ಲ, ಆಗ ನಾವು ಯಾವುದೇ ಕಟಿಂಗನ್ನಾದರೂ ಸ್ವಲ್ಪ ಶೇಡಲ್ಲಿ ಇಡಬೇಕು. ಅಂದರೆ ನೇರವಾದ ಮಳೆ ತಾಗದೇ ಇರೋ ಹಾಗೆ ಎಲ್ಲ ಕಟಿಂಗನ್ನು ಇಡಬೇಕು. ನನ್ನ ಹತ್ರ ಕಾಮೆಂಟ್ ಮಾಡಿದರು, ದಾಸವಾಳ ಕಟಿಂಗ್ ನೆಟ್ಟಿದ್ದೀನಿ ನಾನು, ಅದನ್ನು ಹೇಗಿಡಬೇಕು, ಮಳೆಗಿಡ್ಬೋದಾ ಅಂತ. ಆದರೆ ಅದು ಮಳೆಯಲ್ಲೇ, ತುಂಬ ಮಳೆಯಲ್ಲಿ ಇಟ್ಟರೆ ಕಟಿಂಗ್ಗಳು ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಶೇಡಲ್ಲಿ ಇಡಿ, ಸ್ವಲ್ಪ ಮಳೆ ನೀರು ಸೀರತ್ತಲ್ಲ ಆ ರೀತಿ ಇದ್ದರೂ ಓಕೆ. ತುಂಬ ಮಳೆ ನೀರು ತಾಕ್ತಾ ಇದ್ದರೆ ಅದು ಕೊಳ್ತು ಹೋಗ್ಬಿಡತ್ತೆ. ಇದಕ್ಕೂ ಕೂಡ ಅಷ್ಟೇ, ಸ್ವಲ್ಪ ನಾವು ಶೇಡಲ್ಲಿಡೋದು ಒಳ್ಳೆಯದು. ನೋಡಿ, ಈ ರೀತಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಂಡಿರೋಂಥ ಪಾಟಿಂಗ್ ಮಿಕ್ಸ್ನೇ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಕವರ್ ಒಳಗಡೆ ನಾನು ಎಲ್ಲ ಕಟಿಂಗನ್ನು ಒಂದೇ ಕವರ್ ಒಳಗಡೆ ನೆಟ್ಕೊಂಡು ಆಮೇಲೆ ಅದನ್ನು ರಿಪೋರ್ಟಿಂಗ್ ಮಾಡಿ ತೋರಿಸ್ತೀನಿ. ಇನ್ನೊಂದು ದಿನ ರಿಪೋರ್ಟಿಂಗ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಈ ಒಂದು ತಿಂಗಳ ಹಿಂದೆ ನಾನು ನೆಟ್ಟಿರೋ ಅಂಥ ಕಟಿಂಗ್ ಹೇಗಿದೆ ಈಗ ಅದನ್ನು ನಾನು ಯಾವ ಕಿತ್ತು ಕೂಡ ತೋರಿಸಿದ್ದೀನಿ, ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ ಕಿತ್ತು ತೋರಿಸಿದ್ದೀನಿ. ಹಾಗಾಗಿ ಅದನ್ನು ನೋಡಿ. ನೋಡಿ, ನಾವಿಲ್ಲಿ ನೇರವಾಗಿ ಆ ಕಡ್ಡಿನ ಹುಗಿಬಾರದು, ಅಂದರೆ ನೇರವಾಗಿ ಅದನ್ನೇ ಹೋಲ್ಗೆ ಮಾಡಿ ನೆಡಬಾರ್ದು. ನಾವು ಒಂದು ಕೋಲ್ ಸಹಾಯದಿಂದ ಅಥವಾ ನಮ್ಮ ಬೆರಳು ಸಹಾಯದಿಂದ ಹೋಲನ್ನು ಮಾಡಿ ಆ ಹೋಲೊಳಗಡೆ ಕಟಿಂಗನ್ನು ಇಟ್ಟು ನೆಡಬೇಕಾಗತ್ತೆ. ಯಾಕಂದರೆ ಆ ಹೋಲನ್ನು ಅದೇ ಕಡ್ಡಿನ ನಾವು ಚುಚ್ಚಿ ನೆಡೋದ್ರಿಂದ ಕಡ್ಡಿ ಸಿಪ್ಪೆ ಸೊಲ್ದು ಹೋಗುತ್ತೆ, ಅಂದರೆ ಸಿಪ್ಪೆ ಬಿಟ್ಕೊಂಡು ಬಿಡತ್ತೆ, ಆಗ ಅದು ಬೇರು ಬರಲ್ಲ. ಇದಕ್ಕೆ ನಾನು ರೂಟಿಂಗ್ ಹಾರ್ಮೋನ್ ಆಗಿ ಅಲೋವೆರಾ ಜೆಲ್ಲನ್ನು ಉಪಯೋಗಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಉಪಯೋಗಿಸಿ, ಆದರೆ ಮಳೆಗಾಲದಲ್ಲಿ ಮಳೆ ನೀರಲ್ಲೇ ಒಳ್ಳೆ ರೂಟಿಂಗ್ ಹಾರ್ಮೋನ್ ಥರ ಕೆಲಸ ಮಾಡೋದ್ರಿಂದ ಏನೂ ಬೇಕಾಗಲ್ಲ. ಮಳೆ ನೀರು ಒಂದು ರೀತಿ ರೂಟಿಂಗ್ ಹಾರ್ಮೋನ್ ಇದ್ದ ಹಾಗೆ ಅದೇ ಸಾಕಾಗತ್ತೆ, ಚೆನ್ನಾಗಿ ಬೇರು ಬರುತ್ತೆ. ಆದರೆ ನೀವು ಬೇಕಾದರೆ ಇಲ್ಲಿ ಬೇರೆ ಟೈಮಲ್ಲೆಲ್ಲ ನೆಡೋ ಹಾಗಿದ್ದರೆ ನೀವು ಇಲ್ಲಿ ಅಲೋವೆರಾ ದಂಟನ್ನು ಅದರೊಳಗೆ ಡಿಪ್ ಮಾಡಿ ಈ ಕಟಿಂಗನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬೇರು ಬರುತ್ತೆ. ನೋಡಿ, ಎಲ್ಲ ಕಟಿಂಗನ್ನು ನಾನು ಒಂದೇ ಕವರಲ್ಲಿ ನೆಡ್ತೀನಿ. ಆಮೇಲೆ ಅದು ಬೇರು ಬಂದ ಮೇಲೆ ಅದನ್ನು ನಾವು ಕಿತ್ತು ಬೇರೆ ಬೇರೆ ಪಾಟ್ ಒಳಗಡೆ ಅಥವಾ ನೆಲದಲ್ಲಿ ನೆಟ್ಕೋಬೋದು ಅಂತ. ನಾವು ಇದಕ್ಕೆ ಪಾಟನ್ನು ತಗೊಳ್ಳೋದಾದರೆ ಒಂದು 12 ಇಂಚ್ ಪಾಟನ್ನೇ ತಗೋಬೇಕಾಗತ್ತೆ. ಯಾಕಂದರೆ ಇದು ಎನಿ ಟೈಮ್ ಹೂವಾಗತ್ತೆ, ಹಾಗಾಗಿ ಮಣ್ಣು ಕೂಡ ಅಷ್ಟೇ ಹೆಚ್ಚಾಗಿ ಬೇಕಾಗತ್ತೆ ಇದಕ್ಕೆ. ಮತ್ತು ನೀವು ಒಂದು ವರ್ಷಕ್ಕೆ ರಿಪೋರ್ಟಿಂಗ್ ಮಾಡೋ ಅವಶ್ಯಕತೆ ಇರಲ್ಲ, ಒಂದು 2 ಅಥವಾ 3 ವರ್ಷಕ್ಕೆ ಇದನ್ನು ರಿಪೋರ್ಟಿಂಗ್ ಮಾಡಿದರೂ ಆಗತ್ತೆ. ನೀವು ಸಣ್ಣ ಪಾಟನ್ನು ತಗೊಂಡ್ರೆ ಅದರ ಗಿಡ ಸೈಜ್ ನೋಡಿಕೊಂಡು ಪಾಟನ್ನು ಚೇಂಜ್ ಮಾಡಬೇಕಾಗತ್ತೆ. ಇದು ನೋಡಿ, ನಾನು ಒಂದು ತಿಂಗಳ ಹಿಂದೆ ನೆಟ್ಟಿರುವಂಥ ಗಿಡ ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನು ಒಂದೇ ಕವರ್ ಒಳಗಡೆ 2 ಕಟಿಂಗನ್ನು ನೆಟ್ಟಿದ್ದೆ. ಎರಡೂ ಕಟಿಂಗು ತುಂಬ ಚೆನ್ನಾಗಿ ಬಂದಿದೆ, ಸಕ್ಸಸ್ ಆಗಿದೆ. ನೀವು ನೆಟ್ಟು ನೋಡಿ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಗಿಡ, ಮತ್ತು ಚೆನ್ನಾಗಿ ಹೂವಾಗತ್ತೆ.
ಮುಂದಿನ ವಿಡಿಯೋದಲ್ಲಿ ಇದರ ರೀಪಾಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. Thank you for watching. Hydrangea ಗಿಡನ ಕಟಿಂಗನ್ನು ನೆಟ್ಟು ನೋಡಿ. ಬಾಯ್.